ಫೋಟೋ ತಗೋ.
ನಿಮಗೆ ಪ್ರಶಸ್ತಿಯನ್ನು ನೀಡಿದಂಥವರನ್ನ ನೀವು ಸದಾ ನೆನಪಿನಲ್ಲಿ ಇಟ್ಕೊಳ್ಳಿ, ನೆನಪಿನಲ್ಲಿ ಇಟ್ಕೊಳ್ಳಿ. ನಿಮ್ಮ ಜವಾಬ್ದಾರಿ. ಸನ್ಮಾನ ಮಾಡಿಬಿಟ್ರೆ ಖುಷಿ ಇರ್ತತೆ, ಆದರೆ ನಾಳೆ ಯಾರಾದರೂ ಯಾರೋ ಈಗ ಒಂದು ಸ್ವಾತಂತ್ರ್ಯವೇ ಬಂಧನ, ಹಾಗೆ ನೀವೇ ಹೇಳಿದ್ದಲ್ವ, ಹಾಗೆ ಈ ಸನ್ಮಾನವೂ ಸಹ ಒಂದು ಬಂಧನ. ಇಲ್ಲಿ ಸನ್ಮಾನ.
ಬಹಳ ವಿಶೇಷವಾಗಿ ಈ ದಿವಸ ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯ ಘಟಕ ಹಾಗೂ ಕೀರ್ತಿ ಯುವತಿ ಮಹಿಳಾ ಮಂಡಳಿ ಮೈಸೂರು ಹಾಗೂ ನಮ್ಮ ಹಿರಿಯ ನಾಗರಿಕ ಅಗಲು ಯೋಗಕ್ಷೇಮ ಕೇಂದ್ರ ಮೈಸೂರು ಇವರ ಸಂಯುಕ್ತ ಆಶ್ರಯದಲ್ಲಿ ವಿಶ್ವಗುರು, ಕ್ರಾಂತಿ ಪುರುಷ, ಮಾನವತಾವಾದಿ, ಹಾಗೆ ಕಾಯಕ ಯೋಗಿ, ಸಮಾನತೆಯ ಹರಿಕಾರರಾದಂತಹ ವಿಶ್ವಗುರು ಬಸವಣ್ಣನವರ 892ನೇ ಜಯಂತಿ ಕಾರ್ಯಕ್ರಮವನ್ನ ಈ ಒಂದು ಮೈಸೂರಿನ ಒಂದು ಸಾಂಸ್ಕೃತಿಕ ನಗರದಲ್ಲಿ ಆಯೋಜನೆ ಮಾಡಿರ್ತಕ್ಕಂಥದ್ದು ಬಹಳ ಸಂತೋಷವಾದಂಥ ವಿಷಯ. ಈ ಕಾರ್ಯಕ್ರಮದಲ್ಲಿ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂತಹ ಈ ಸಂಸ್ಥೆಯ ಮುಖ್ಯಸ್ಥರು ಹಾಗೂ ಸಮಾಜದ ಚಿಂತಕರಾದಂತಹ ಸನ್ಮಾನ್ಯ ಶ್ರೀ ಶರಣ ಮಲೆಯೂರು ಪ್ರಭುಸ್ವಾಮಿರವರೇ, ಹಾಗೆ ಅನೇಕ ಸಾಧಕರನ್ನ ಒಂದು ಬಸವಶ್ರೀ ಪ್ರಶಸ್ತಿಯನ್ನು ಕೊಡೋದ್ರ ಮುಖಾಂತರ ಅವರ ಸಾಧನೆಗೆ ಗೌರವವನ್ನು ಸಮರ್ಪಣೆ ಮಾಡೋದಕ್ಕೆ ಆಗಮಿಸಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ಗೌರವಾನ್ವಿತ ನಿವೃತ್ತ ಡಿವೈಎಸ್ಪಿ ಸಾಹೇಬರು ಹಾಗೂ ಸಾಹಿತಿಗಳಾದಂತಹ ಎಚ್.ಎಲ್. ಶಿವಬಸಪ್ಪ ವೈಯಾರ ಸಾಹೇಬ್ರೆ, ಹಾಗೆ ವೇದಿಕೆ ಇರ್ತಕ್ಕಂಥ ಡಾಕ್ಟರ್ ರಶ್ಮೀರವರೇ, ಕಸ್ತೂರಿ ಸಿರಿಗನ್ನಡ ವೇದಿಕೆಯ ರಾಜ್ಯಾಧ್ಯಕ್ಷರು, ಸಮಾಜದ ಚಿಂತಕರಾದಂತಹ ಹುಲಿವಾಲದ ಪೋತೇರ್ ಮಹಾದೇವರವರೇ, ಹಾಗೆ ಜನಹಿತ ಒಂದು ಫೈನಾನ್ಸ್ ಸಂಸ್ಥೆಯ ಮುಖ್ಯಸ್ಥರು ಹಾಗೂ ಅನೇಕ ಲಕ್ಷಾಂತರ ಜನಕ್ಕೆ ಮನೆ ಇಲ್ಲದವರಿಗೆ ಮನೆ ಕೊಡಿಸ್ತಕ್ಕಂತಹ ಸಾಲ ಸೌಲಭ್ಯಗಳನ್ನ ಸಬ್ಸಿಡಿ ದರದಲ್ಲಿ ಕೊಡಿಸ್ತಕ್ಕಂತಹ ವ್ಯವಸ್ಥೆ ಇರ್ತಕ್ಕಂತಹ ರಾಮಸ್ವಾಮಿ ಸರ್ಕಲ್ನ ಕಚೇರಿಯ ಮುಖ್ಯಸ್ಥರಾದಂತಹ ಅಶೋಕ್ ಅಂದಾನಿರವರೇ, ಹಾಗೆ ಮತ್ತೊಬ್ಬರು ವೈದ್ಯರಾದಂತಹ ಡಾಕ್ಟರ್ ರಶ್ಮೀರವರೇ, ಹಾಗೆ ಕೀರ್ತಿ ಯುವತ ಮಹಿಳಾ ಮಂಡಳಿ ಅಧ್ಯಕ್ಷರು ಆದಂತಹ ಮಂಜುಳಾ ರಮೇಶ್ ಅವರೇ, ಹಾಗೆ ವೇದಿಕೆ ಮುಂಭಾಗ ಇರ್ತಕ್ಕಂಥ ಎಲ್ಲ ಸಭಿಕರೇ, ಬಹಳ ಸಂತೋಷವಾದಂತ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಜಗಜ್ಯೋತಿ ಬಸವಣ್ಣವರು 12ನೇ ಶತಮಾನದಲ್ಲಿ ಬಹಳ ವಿಶೇಷವಾಗಿ ಮಾನವತಾವಾದಿಯನ್ನ, ಅವನು ಮನುಷ್ಯತ್ವವನ್ನ ಬೆಳೆಸ್ಕೋಬೇಕು, ಹಾಗೆ ದೈವೇ ಧರ್ಮದ ಮೂಲವಯ್ಯ ಅಂತಕ್ಕಂಥ ಮಾತನ್ನ ಏನ್ ಹೇಳಿದ್ರು, ಅದರ ಅಡಿನಲ್ಲಿ ಇವ ನಾರವ ಇವ ನಾರವ ಇವ ನಾರವ ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಕೂಡಲ ಸಂಗಮ ದೇವ ಅಂತಕ್ಕಂಥ ಮಾತನ್ನ ಹೇಳಿದ್ರು ಅಲ್ವಾ. ಬಹಳ ನಮಗೆ ಈ ಜಗತ್ತಿನಲ್ಲಿ, ಅದರಲ್ಲೂ ಭಾರತ ದೇಶದಲ್ಲಿ, ಅದರಲ್ಲೂ ಕರ್ನಾಟಕದಲ್ಲಿ, ಅದರಲ್ಲೂ ಬಿಜಾಪುರ ಜಿಲ್ಲೆ ಬಸವನ ಬಾಗೇವಾಡಿನಲ್ಲಿ ಮಾದರಸ ಮಾದಲಾಂಬಿಕೆಯ ಒಬ್ಬ ಸುಪುತ್ರನಾಗಿ ಇಡೀ ಜಗತ್ತಿನಲ್ಲಿ ಸೂರ್ಯ ಚಂದ್ರರು ಎಷ್ಟು ಸತ್ಯನೋ ಅಷ್ಟೇ ಒಂದು ಪ್ರಕಾಶಮಾನವಾಗಿ ಜನಿಸಿದಂತವರು ಜಗಜ್ಯೋತಿ ಬಸವಣ್ಣವರು. ನಮ್ಮಲ್ಲಿ ಅಸಮಾನತೆ ಇತ್ತು, ತಾರತಮ್ಯ ಇತ್ತು, ಮಹಿಳೆಯರಿಗೆ ಅವಕಾಶಗಳಿರಲಿಲ್ಲ, ದೀನ ದಲಿತರು ಈ ಸಮಾಜದಲ್ಲಿ ಕೆಲಸವನ್ನು ಮಾಡೋಕ್ಕಾಗ್ತಿರ್ಲಿಲ್ಲ, ತಾರತಮ್ಯ ಇತ್ತು. ಇಂತಹ ಸಂದರ್ಭದಲ್ಲಿ ಇದನ್ನೆಲ್ಲ ಹೋಗಲಾಡಿಸಬೇಕು ಅಂತಕ್ಕಂಥ ಉದ್ದೇಶದಿಂದ ಹೋರಾಟವನ್ನು ಮಾಡಿದಂಥವ್ರು ಜಗಜ್ಯೋತಿ ಬಸವಣ್ಣವರು. ಅವರು ತಮ್ಮ 7ನೇ ವಯಸ್ಸದಲ್ಲಿ ಅನೇಕ ತಾರತಮ್ಯವನ್ನು ನೋಡ್ತಾರೆ. ನನ್ನ ಅಕ್ಕನ್ನ ಎಲ್ಲೋ ಅವರು ಋತುಮತಿ ಆದಂತ ಸಂದರ್ಭದಲ್ಲಿ ಮೂಲೆ ಕೂಡಿಸ್ತಕ್ಕಂಥದ್ದು, ದೀನ ದಲಿತರನ್ನ ಅಸ್ಪೃಶ್ಯತೆ ಮುಡ್ಸ್ಕೊಳ್ತಾ ಇರ್ತಕ್ಕಂಥದ್ದು, ಕೆಲವೊಂದು ವರ್ಗದವರಿಗೆ ಶ್ರೀಮಂತ ಬಡವ ಅಂತಕ್ಕಂಥದ್ದು, ಇಂಥದ್ದೆಲ್ಲ ಯಾಕೆ ಈ ರೀತಿ ಆಗ್ತಾ ಇದೆ? ಮಾನವರೆಲ್ಲ ಒಂದೇ, ಎಲ್ಲರಿಗೂ ಪಂಚಾಯತ್ಗಳಿದೆ, ಕಣ್ಣಿದೆ, ಮೂಗಿದೆ, ಆಸೆ ಇದೆ, ಯಾಕೆ ಈ ರೀತಿಯ ತಾರತಮ್ಯವನ್ನು ಮಾಡ್ತಾರೆ? ಇದಾಗಬಾರ್ದು ಅಂತಕ್ಕಂಥ ಉದ್ದೇಶದಿಂದ ಸಾಮಾಜಿಕ ಸಮಾನತೆಯನ್ನು ಕೊಡಬೇಕು ಅಂತ ಹೇಳಿ ಬಿಜ್ಜಣ್ಣ ಆಶ್ರಮದಲ್ಲಿ ಮಂತ್ರಿ ಆದಂತಹ ಜಗಜ್ಯೋತಿ ಬಸವಣ್ಣವರು ಒಂದು ಹೋರಾಟವನ್ನ ಶುರು ಮಾಡ್ತಾರೆ ಅಲ್ವಾ. ಬಂಧುಗಳೇ, ಎಷ್ಟು ಇದು ಜಗತ್ತಿನ ಪ್ರಪ್ರಥಮ ಪಾರ್ಲಿಮೆಂಟ್ ಅನುಭವ ಮಂಟಪದಲ್ಲಿ ಬಸವಣ್ಣವರು ಮಹಾಮಂತ್ರಿಗಳಾಗಿ ಈ ಸಮಾಜವನ್ನ ಬದಲಾವಣೆ ಮಾಡಬೇಕು, ಎಲ್ಲರೂ ನಾವೆಲ್ಲ ಒಂದೇ ಅಂತಕ್ಕಂತಹ ಉದ್ದೇಶದಿಂದ ಮಾನವರಲ್ಲಿ ಸಮಾನತೆಯನ್ನು ತರೋದಕ್ಕೆ ಬಹಳ ಪ್ರಯತ್ನವನ್ನ ಪಟ್ಟು ದೊಡ್ಡ ಒಂದು ಕೊಂಗಿ ಮಂಚಯ್ಯ ಅಂತಕ್ಕಂತಹ ಒಬ್ಬ ವ್ಯಕ್ತಿ, ಇನ್ನಿತರ ಅನೇಕ ಮಡಿವಂತರು ಅವತ್ತೊಂದು ದಿವಸ ಬಸವಣ್ಣವರು ವಿರೋಧ ಮಾಡ್ತಾರೆ. ಇಲ್ಲ ಇಲ್ಲ, ನಾವೊಂದು ವರ್ಗ, ನಾವು ಮೇಲೆ ಇರಬೇಕು, ಯಾರು ಕೆಳಗಿರ್ತಕ್ಕಂಥವ್ರು ಯಾಕೆ ಮೇಲ್ತತ್ತೀರಿ ಅಂತಕ್ಕಂಥದ ಹೋರಾಟ ಒಂದು ಪ್ರಶ್ನೆಯನ್ನ ಮಾಡ್ತಾರೆ. ಬಸವಣ್ಣವ್ರು ಹೇಳ್ತಾರೆ, ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಗುಡಿ ಗುಂಡಾರದಲ್ಲಿ ಇರ್ತಕ್ಕಂಥ ದೇವರಲ್ಲ, ನನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರವೇ ಇಲ್ಲ ಕಳಸವಯ್ಯ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಎಲ್ಲಾರು ದೇವ್ರನ್ನ ಕಾಣೋದು ಹೇಳಿದ್ರೆ ನಿಮ್ಮಲ್ಲಿ ನೋಡಿ, ನಮ್ಮ ತಾಯಿ ಶಿಕ್ಷಕಿಯರಾದಂತ ನಮ್ಮ ಚೌಡಮ್ಮ ಇವರು ಮೊನ್ನೆ ಮಂಡ್ಯ ನಗರಕ್ಕೆ ಬಂದು ಅನೇಕ ವೃದ್ಧಾಶ್ರಮದಲ್ಲಿ ಇರ್ತಕ್ಕಂಥ ಸುಮಾರು ನೂರಾರು ಮಕ್ಕಳಿಗೆ ತಟ್ಟೆಯನ್ನ ದಾನ ಮಾಡಿದ್ರು. ಅವ್ರಿಗೆ ಊಟ ಮಾಡೋದು ತಟ್ಟೆ ಇರಲಿಲ್ಲ, ಒಂದು ಗ್ಲಾಸ್ ಕುಡಿಯೋದಕ್ಕೆ ನೀರಿಲ್ಲ. ಇವರು ಬಂದು ಇವರೇ ನಿಜವಾದ ದೇವರು, ಹೊಡಿಬೇಕು ಮೇಡಮ್ ಚಪ್ಪಾಳೆ ಮೇಡಮ್.
ಎಷ್ಟು ಸಂತೋಷ ಆಗ್ತದೆ ಇವತ್ತು ದಾನ ಮಾಡ್ತಕ್ಕಂಥದ್ದು, ಶರಣ ಪರಂಪರೆಯನ್ನು ಕೊಡ್ತಕ್ಕಂಥದ್ದು. ನಾವು ಯಾರು ನನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅಂದ್ರು ಸನ್ಮಾನ್ಯ ಅಧ್ಯಕ್ಷರೇ ಅಲ್ವಾ ಮಲೆಯೂರವ್ರೆ. ಎಷ್ಟೇ ಹೇಳಿದ್ರೆ ನನಗಿಂತ ಕಿರಿಯರಿಲ್ಲ, ಶಿವ ಎಲ್ಲ ಈಗೆಲ್ಲ ನಾನು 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 ನಂದು ನಂದು ಅಂತಾರೆ. ಅವರು ನಾನೇ ಕಿರಿಯರಪ್ಪ, ಶಿವಭಕ್ತರು ನೀನೇ ಹಿರಿಯರು ಅಂತೇಳಿ ಶರಣು ಶರಣಾರ್ಥಿ ಅಂತೇಳಿ ಆ ಮಾದಾರ ಚೆನ್ನಯ್ಯ ಆಗ್ಬೋದು, ಕುಂಬಾರ ಗುಂಡಯ್ಯ ಆಗ್ಬೋದು, ಅವ್ರಿಗೆ ಬಸವಣ್ಣವ್ರ ಕೈಯನ್ನು ಮುಗಿತಾರೆ. ನೋಡಿ ಎಂತ ಆ ಮನಸ್ಥಿತಿಯನ್ನು ಅವತ್ತು ಇಟ್ಕೊಂಡಿದ್ರು ಅಂತಕ್ಕಂಥದ್ದು ಅಲ್ವಾ. ಇವತ್ತು ದಿವಸ ಅವತ್ತು ಏನು ಅಂದ್ರೆ ಇವತ್ತು ನಾವು ಕನ್ನಡ ಪುಸ್ತಕದಲ್ಲಿ ಹೇಳ್ತೀವಿ, ಆ ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಕಳಬೇಡ, ಕಳ್ತನ ಮಾಡಬೇಡ, do not commit theft. Saheb ಅವರೇ, ಆ ಸೆಕ್ಷನ್ 379 IPC, ಕಳ್ತನ, ಸೈಕಲ್ ಕದ್ರೆ, ವಾಚ್ ಕದ್ರೆ, ಆ ಮನೇಲಿದ್ದು ಸಾಮಾನ್ ಕದ್ರೆ ಕಳ್ತನ ಮಾಡುದು, ಇವ್ರು ಕೇಸ್ ಹಾಕ್ತಿದ್ರು. ಆದ್ರೆ ಅವತ್ತೇ ಹೇಳಿದ್ರು, ಕಳ್ತನ ಮಾಡ್ಬೇಡ, ಪೊಲೀಸರು ಕೆಲಸ ಕೊಡ್ಬೇಡ ಅಂತ ಅಲ್ವಾ. ಕಳಬೇಡ, ಕೊಲಬೇಡ, do not commit murder, ಇನ್ನೊಬ್ರನ್ನ ಹತ್ಯೆಯನ್ನ ಮಾಡಬೇಡ, ಆಗ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಸುಳ್ಳು ಹೇಳ್ಬೇಡ, ಅನ್ಯರ ಕಂಡ್ರೆ ಇವರು ಆ ಜಾತಿ ಈ ಜಾತಿ ಮತ್ತು ಅಸಹ್ಯ ಪಡಬೇಡ, ಇದರ ಎಳೆಯಲು ಬೇಡ, ಮುನಿಯಬೇಡ, ಅನ್ಯರ ಕಂಡ್ರೆ ಅಸಹ್ಯ ಪಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನ ಬಸವ ಇರ್ತಕ್ಕಂಥ ಎಂತ ಮಾತನ್ನು ಹೇಳುದು. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿ ಅಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದೌದನ್ನಬೇಕು ಅಂತಕ್ಕಂಥ ಮಾತನ್ನು ಹೇಳುದು. ಅವತ್ತೊಂದು ದಿವಸ ಇವತ್ತು ಸುಪ್ರೀಂ ಕೋರ್ಟಿನ ನ್ಯಾಯಮೂರ್ತಿಗಳಾದಂತ ನಾಗರತ್ನ ಸಾಹೇಬ್ರು, ಏನ್ ಸರ್ ನಾಗರತ್ನ ಸಾಹೇಬ್ರು ನಮ್ಮ ಶಾಸಕರು ಸಚಿವರು ಒಂದು ಮಾನನಷ್ಟ ಮೊಕದ್ದಮೆಯನ್ನು ಹಾಕೊಂಡು ಹೋಗ್ತಾರೆ. ಅಲ್ಲಿ ಬರ್ದವ್ರೆ ಅವರು, ನೀವು ಶಾಸಕರು ವಿಧಾನಸಭೆಯಲ್ಲಿ ಶಾಸನಸಭೆಯಲ್ಲಿ ಹೆಂಗಿರ್ಬೇಕು ಅಂತಕ್ಕಂಥದ್ದು ಬಸವಣ್ಣವ್ರು ಅವತ್ತು ಹೇಳಿದರೆ, ಮೃದು ವಚನವೇ ಸಕಲ ಜಪಂಗಳಯ್ಯ, ಮೃದು ವಚನವೇ ಸಕಲ ತಪಂಗಳಯ್ಯ, ಆ ಸದುವಿದಯವೇ ಸದಾ ಶಿವನುಡಿಯ ಕೂಡಲ ಸಂಗಮ ದೈವ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿ ಅಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದೌದನ್ನಬೇಕು. ನಾವ್ ಯಾರು ಮಾತಾಡ್ತಿದ್ರೆ ನಾಲ್ಕು ಜನ ಸುಮ್ಮನೆ ಕಲ್ತಿಂಗ್ ಹೌದೌದು ಕರೆಕ್ಟ್ ಒಳ್ಳೆ ಮಾತಾಡ್ತಾವ್ರೆ ಅಂತಕ್ಕಂಥ ಇದನ್ನ ಬಸವಣ್ಣವ್ರು ಅವತ್ತು ಹೇಳಿದ್ರು. ಸುಪ್ರೀಂ ಕೋರ್ಟಿನ ನ್ಯಾಯಮೂರ್ತಿಗಳು ಅವರು ಬರೆದಿರ್ತಕ್ಕಂಥ ಜಡ್ಜ್ಮೆಂಟ್ ಅಲ್ಲಿ ಜನಪ್ರತಿನಿಧಿಗಳು ಮೈಸೂರಲ್ಲಿ, ಮಂಡ್ಯ ಅಲ್ಲಿ, ಚಾಮರಾಜನಗರ ಅಲ್ಲಿ, ತಿಟ್ಮಾರ್ನಲ್ಲಿ ಯಾವ್ಯಾವ ಊರಾಗ್ಲಿ ಜನಪ್ರತಿನಿಧಿಗಳು ಈ ರೀತಿಯ ಜನರ ಜೊತೆ ಮಾತಾಡ್ಬೇಕು ವಿನ ಅವ್ಯಾಚ ಶಬ್ದಗಳನ್ನ ಮಾತಾಡಬಾರ್ದು ಅಂತಕ್ಕಂಥದ್ದು ನ್ಯಾಯಮೂರ್ತಿಗಳು ತೀರ್ಪಿನಲ್ಲಿ ಬರೆದಿದ್ದಾರೆ. ಏನ್ ತಾಯಮ್ಮ ಅಲ್ವಾ? ಯಾಕೆ ಈ ಮಾತನ್ನ ಹೇಳ್ತೀನಿ ಅಂತ ಹೇಳಿದ್ರೆ, ಅವರು ನಾನೇ ಕಿರಿಯರಪ್ಪ, ಶಿವಭಕ್ತರು ನೀನೇ ಹಿರಿಯರು ಅಂತ ಹೇಳಿ ಶರಣು ಶರಣಾರ್ಥಿ ಅಂತೇಳಿ ಆ ಮಾದಾರ ಚೆನ್ನಯ್ಯ ಆಗ್ಬೋದು, ಕುಂಬಾರ ಗುಂಡಯ್ಯ ಆಗ್ಬೋದು, ಅವ್ರಿಗೆ ಬಸವಣ್ಣವ್ರ ಕೈಯನ್ನು ಮುಗಿತಾರೆ. ನೋಡಿ ಎಂತ ಆ ಮನಸ್ಥಿತಿಯನ್ನು ಅವತ್ತು ಇಟ್ಕೊಂಡಿದ್ರು ಅಂತಕ್ಕಂಥದ್ದು ಅಲ್ವಾ. ಇವತ್ತು ದಿವಸ ಅವತ್ತು ಏನು ಅಂದ್ರೆ ಇವತ್ತು ನಾವು ಕನ್ನಡ ಪುಸ್ತಕದಲ್ಲಿ ಹೇಳ್ತೀವಿ, ಆ ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಕಳಬೇಡ, ಕಳ್ತನ ಮಾಡಬೇಡ, do not commit theft. Saheb ಅವರೇ, ಆ ಸೆಕ್ಷನ್ 379 IPC, ಕಳ್ತನ, ಸೈಕಲ್ ಕದ್ರೆ, ವಾಚ್ ಕದ್ರೆ, ಆ ಮನೇಲಿದ್ದು ಸಾಮಾನ್ ಕದ್ರೆ ಕಳ್ತನ ಮಾಡುದು, ಇವ್ರು ಕೇಸ್ ಹಾಕ್ತಿದ್ರು. ಆದ್ರೆ ಅವತ್ತೇ ಹೇಳಿದ್ರು, ಕಳ್ತನ ಮಾಡ್ಬೇಡ, ಪೊಲೀಸರು ಕೆಲಸ ಕೊಡ್ಬೇಡ ಅಂತ ಅಲ್ವಾ. ಕಳಬೇಡ, ಕೊಲಬೇಡ, do not commit murder, ಇನ್ನೊಬ್ರನ್ನ ಹತ್ಯೆಯನ್ನ ಮಾಡಬೇಡ, ಆಗ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಸುಳ್ಳು ಹೇಳ್ಬೇಡ, ಅನ್ಯರ ಕಂಡ್ರೆ ಇವರು ಆ ಜಾತಿ ಈ ಜಾತಿ ಮತ್ತು ಅಸಹ್ಯ ಪಡಬೇಡ, ಇದರ ನಡೆಯಲು ಬೇಡ, ಮುನಿಯ ಬೇಡ, ಅನ್ಯರ ಕಂಡ್ರೆ ಅಸಹ್ಯ ಪಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನ ಬಸವಪದಿ ಅಂತಕ್ಕಂಥ ಎಂತ ಮಾತನ್ನು ಹೇಳುದು. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿ ಅಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದೌದನ್ನಬೇಕು ಅಂತಕ್ಕಂಥ ಮಾತನ್ನು ಹೇಳುದು. ಅವತ್ತೊಂದು ದಿವಸ ಇವತ್ತು ಸುಪ್ರೀಂ ಕೋರ್ಟಿನ ನ್ಯಾಯಮೂರ್ತಿಗಳಾದಂತ ನಾಗರತ್ನ ಸಾಹೇಬ್ರು, ಏನ್ ಸರ್ ನಾಗರತ್ನ ಸಾಹೇಬ್ರು ನಮ್ಮ ಶಾಸಕರು ಸಚಿವರು ಒಂದು ಮಾನನಷ್ಟ ಮೊಕದ್ದಮೆಯನ್ನು ಹಾಕೊಂಡು ಹೋಗ್ತಾರೆ. ಅಲ್ಲಿ ಬರ್ದವ್ರೆ ಅವರು, ನೀವು ಶಾಸಕರು ವಿಧಾನಸಭೆಯಲ್ಲಿ ಶಾಸನಸಭೆಯಲ್ಲಿ ಹೆಂಗಿರ್ಬೇಕು ಅಂತಕ್ಕಂಥದ್ದು ಬಸವಣ್ಣವ್ರು ಅವತ್ತು ಹೇಳಿದರೆ, ಮೃದು ವಚನವೇ ಸಕಲ ಜಪಂಗಳಯ್ಯ, ಮೃದು ವಚನವೇ ಸಕಲ ತಪಂಗಳಯ್ಯ, ಆ ಸದುವಿದಯವೇ ಸದಾ ಶಿವನುಡಿಯ ಕೂಡಲ ಸಂಗಮ ದೈವ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿ ಅಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದೌದಿರಬೇಕು. ನಾವ್ ಯಾರು ಮಾತಾಡ್ತಿದ್ರೆ ನಾಲ್ಕು ಜನ ಸುಮ್ಮನೆ ಕಲ್ತಿಂಗ್ ಹೌದೌದು ಕರೆಕ್ಟ್ ಒಳ್ಳೆ ಮಾತಾಡ್ತಾವ್ರೆ ಅಂತಕ್ಕಂಥ ಇದನ್ನ ಬಸವಣ್ಣವ್ರು ಅವತ್ತು ಹೇಳಿದ್ರು. ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳು ಅವರು ಬರೆದಿರ್ತಕ್ಕಂಥ ಜಡ್ಜ್ಮೆಂಟ್ ಅಲ್ಲಿ ಜನಪ್ರತಿನಿಧಿಗಳು ಮೈಸೂರಲ್ಲಿ, ಮಂಡ್ಯ ಅಲ್ಲಿ, ಚಾಮರಾಜನಗರ ಅಲ್ಲಿ, ತಿಟ್ಮಾರ್ನಲ್ಲಿ ಯಾವ್ಯಾವ ಊರಾಗ್ಲಿ ಜನಪ್ರತಿನಿಧಿಗಳು ಈ ರೀತಿಯ ಜನರ ಜೊತೆ ಮಾತಾಡ್ಬೇಕು ವಿನ ಅವ್ಯಾಚ್ಯ ಶಬ್ದಗಳನ್ನ ಮಾತಾಡಬಾರ್ದು ಅಂತಕ್ಕಂಥದ್ದ ನ್ಯಾಯಮೂರ್ತಿಗಳು ತೀರ್ಪಿನಲ್ಲಿ ಬರೆದಿದ್ದಾರೆ. ಏನ್ ತಾಯಮ್ಮ ಅಲ್ವಾ? ಯಾಕೆ ಈ ಮಾತನ್ನ ಹೇಳ್ತೀನಿ ಅಂತ ಹೇಳಿದ್ರೆ, ಜಗತ್ತಿನ ಪ್ರಪ್ರಥಮ ಪಾರ್ಲಿಮೆಂಟ್ ಅವರು ಈಗ ಏನು 892ನೇ ಜಯಂತಿ ಮಾಡ್ತಾ ಇದ್ವಿ. 850 900 ವರ್ಷಗಳು ಹೇಳಿದಂತ ಮಾತು ಇವತ್ತಿಗೂ ನಮ್ಗೆ ಪ್ರಸ್ತುತ ಆಗಿದೆ. ಇವತ್ತು ಸಾಕಷ್ಟು ಮನೆಗಳಲ್ಲಿ ಘರ್ಷಣೆ ಆಗ್ತಾ ಇದೆ ಅಲ್ಲ, ಹೊಡೆದಾಟ ಆಗ್ತಾ ಇದೆ ಅಲ್ವಾ? ಬಾಯಲ್ಲಿ ಬಸಪ್ಪ ಕಂಗ್ಲ ನಾಗಪ್ಪ ಅಂತ ಆ ಬಸವಣ್ಣವ್ರು ಹೇಳೋದು ಒಂದು, ನಡೀತಾ ಇರೋದು ಒಂದಾಗಿದೆ ಅಲ್ವಾ ಪರಿಸ್ಥಿತಿ. ಯಾಕೆಂದ್ರೆ ಇವತ್ತು ಘರ್ಷಣೆಗಳು ಅಲ್ವಾ, ಅವ್ರೇನು ಕಳಬೇಡ ಅಂತ ಹೇಳಿದ್ರು, ಇವತ್ತು ಕಳ್ತನ ಮಾಡ್ಬೇಕು ಅಂತ, ಕೊಲೆ ಬೇಡ ಅಂತಂದ್ರು ಕೊಲೆ ಮಾಡ್ತೀನಿ ಅಂತ ಹೇಳ್ತಾರೆ, ಹುಸಿಯ ನುಡಿಲ್ಲ ಹುಸಿಯ ನುಡಿತೀನಿ ಅಂತ ಹೇಳ್ತಾರೆ. ಪರಿಸ್ಥಿತಿ ಹೆಂಗಾಗೋಗಿದೆ? ಅದು 12ನೇ ಶತಮಾನ, ಇದು 21ನೇ ಶತಮಾನ. ಆದ್ರೆ ಬಂಧುಗಳೇ, ಆ ರೀತಿ ಆಗೋದು ಬೇಕಾಗಿಲ್ಲ. ಇವತ್ತು ನಾವೆಲ್ಲ ಮಾನವರು, ನಾವೆಲ್ಲ ಸಂಘಜೀವಿಗಳು. ಜಗಜ್ಯೋತಿ ಬಸವಣ್ಣವರು 12ನೇ ಶತಮಾನದಲ್ಲಿ ಏನು ಒಂದು ನಮ್ಗೆ ಒಂದು ಸೂತ್ರವನ್ನ ಹಾಕೊಂಡಿದ್ದಾರೆ, ಎಷ್ಟು ಲಕ್ಷಾಂತರ ವಚನಗಳನ್ನ ಹೇಳಿದ್ದಾರೆ. ಆ ವಚನದಂತೆ ನಾವು ನೀವೆಲ್ಲ ನಾವು ಪಾಲನೆ ಮಾಡಿದಂತ ಸಂದರ್ಭದಲ್ಲಿ ಸದೃಢ ಭವ್ಯ ಶರಣ ಸಮಾಜವನ್ನ, ಒಂದು ಭವ್ಯ ಭಾರತ, ಒಂದು ಶರಣ ಭಾರತವನ್ನ ಕಾಣಲು ಸಾಧ್ಯವಾಗ್ತದೆ. ಇಲ್ಲ ಅಂದ್ರೆ ಮುಂದಿನ ದಿವಸಗಳಲ್ಲಿ ಬಹಳ ಘರ್ಷಣೆ, ಗಲಾಟೆಗಳು ಇಂಥವೆಲ್ಲ ಆಗಲು ಸಾಧ್ಯವಾಗ್ತದೆ. ಹಂಗಾಗಿ ನಾವೆಲ್ಲ ಶರಣ ಪರಂಪರೆಯನ್ನ ಮೈಗೂಡಿಸ್ಕೋಬೇಕು. ಬಸವಣ್ಣವ್ರು ಹೇಳಿದಂತಕ್ಕಂಥದ್ದು, ಅವ್ರು ಹೇಳಿದ್ರು ದೈವೇ ಧರ್ಮದ ಮೂಲವಯ್ಯ ಅಂತಕ್ಕಂಥದ್ದು, ಕೈಂಡ್ನೆಸ್ ಅಂತಕ್ಕಂಥ ಧರ್ಮದ ಮೂಲ ಯಾವುದು ಅಂತ ಹೇಳಿದ್ರೆ ದಯೆ. ನಮ್ಮಲ್ಲಿ ಏನಿರ್ಬೇಕಪ್ಪ ಅಂದ್ರೆ ಮೊದಲು ನಾವು ಯಾವುದೇ ಅಧಿಕಾರದಲ್ಲಿರ್ಲಿ ದಯೆಯನ್ನು ಇಟ್ಕೊಂಡು ನಾವು ಕೆಲಸವನ್ನ ಮಾಡಬೇಕು. ಆ ನಿಟ್ಟಿನಲ್ಲಿ ದೈವೇ ಧರ್ಮದ ಮೂಲವಯ್ಯ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಹಾಗಾಗಿ ಬಸವಣ್ಣವರ ಅನೇಕ ವಚನಗಳು ಇವತ್ತು ನಮಗೆ ಆದರ್ಶವಾಗಿದೆ. ಹಾಗಾಗಿ ನಾವು ಯಾವುದೇ ವೃತ್ತಿಯನ್ನ ಮಾಡಲಿ, ಯಾವುದೇ ಕೆಲಸಗಳನ್ನ ಮಾಡಿದ್ರು ನಾವು ಬಸವಣ್ಣವರ ಆದರ್ಶಗಳನ್ನ ಮೈಗೂಡಿಸ್ಕೊಂಡಂತ ಸಂದರ್ಭದಲ್ಲಿ ಸದೃಢ ಭವ್ಯ ಸಮಾಜವನ್ನ ನಿರ್ಮಾಣ ಮಾಡಲು ಸಾಧ್ಯವಾಗ್ತದೆ. ಹಾಗಾಗಿ ಇವತ್ತು ನೋಡಿ, ನಮ್ಮ ಕರ್ನಾಟಕ ರಾಜ್ಯದ ಸನ್ಮಾನ್ಯ ಸಿದ್ದರಾಮಯ್ಯನವರು ಬಹಳ ಅವರ ಗುರುತು ಮಾಡಿ ಆ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಜಗಜ್ಯೋತಿ ಬಸವಣ್ಣವರು ಅಂತಕ್ಕಂಥ ಮಾತನ್ನ ಹೊಡಿಬೇಕು. ನೀವೆಲ್ಲ ಚಪ್ಪಾಳೆ.
ನೋಡಿ, ಸರ್ಕಾರದವರು ಇವತ್ತು ಅವರನ್ನು ಗುರುತಿಸಿದ್ದಾರೆ. ಬಸವಣ್ಣವರಿಗೆ 1909ರಲ್ಲಿ, ಏನು ನಮಗೆ 1942ರಲ್ಲಿ ಸ್ವಾತಂತ್ರ್ಯ ಬರ್ತದೆ, 1909ರಲ್ಲಿ ಲಂಡನ್, ರಷ್ಯಾ, ಅನೇಕ ದೇಶಗಳ ಅನೇಕ ಈಗ ತಾವೆಲ್ಲ ಏನು ಲೀಡರ್ಗಳು ಸೇರಿದ್ರಿ, ಇಂಥವರೆಲ್ಲ ಮಹಾನ್ ಅಧ್ಯಕ್ಷರೆಲ್ಲ ಸೇರಿ ಬಸವಣ್ಣವರಿಗೆ ಅವತ್ತನೇ ಲಾರ್ಡ್ ಬಸವಣ್ಣ, ವಿಶ್ವಗುರು ಬಸವಣ್ಣ, ಜಗತ್ತಿನ ಜ್ಯೋತಿ ಬಸವಣ್ಣ, ಜಗತ್ತಿಗೆ ಜ್ಯೋತಿಯನ್ನು ಕೊಟ್ಟಂತವರು, ಬೆಳಕನ್ನು ಕೊಟ್ಟಂತವರು ಬಸವಣ್ಣವರು ಅಂತೇಳಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಅವರಿಗೆ ಆ ಒಂದು ಬಿರುದನ್ನ ಕೊಟ್ಟಿದ್ದಾರೆ ಅಲ್ವಾ? ಹಂಗಾಗಿ ಅಂತ ಒಂದು ಸಾಂಸ್ಕೃತಿಕ ನಾಯಕರ ಒಂದು ವಿಚಾರಗಳನ್ನ ನಾವು ನೀವು ಮನೆಗಳಲ್ಲಿ ಮನಗಳಲ್ಲಿ ಮೈಗೂಡಿಸ್ಕೊಂಡಂತ ಸಂದರ್ಭದಲ್ಲಿ ವ್ಯಾಜ್ಯಗಳು ಕಮ್ಮಿ ಆಗ್ತದೆ, ಒಂದು ಕಾಯಕ ಜಾಸ್ತಿ ಆಗ್ತದೆ. ಹಾಗಾಗಿ work is worship, let us work ಅಂತಕ್ಕಂಥದ್ದು, ಕಾಯಕದಿಂದ ಕೈಲಾಸ ಕಾಣುವಂತಕ್ಕಂಥ ಮಾತನ್ನು ಏನ್ ಹೇಳಿದರೆ, ನಾವು ಮೌಢ್ಯತೆ ಒಳಗಾಗದೆ ನಾವೆಲ್ಲ ಶರಣ ಬಂಧುಗಳು ನಾವು ಕಾಯಕದಿಂದ ಕೈಲಾಸ ಕಾಣುವಂತ ಕೆಲಸವನ್ನ ಮಾಡೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭ ಹೇಳ್ತಾ, ಪೋತೇರ ಮಹಾದೇವರವರು ಬಹಳ ವಿಶೇಷವಾಗಿ ರಾಜ್ಯಾದ್ಯಂತ ಇಂಥ ಕಾರ್ಯಕ್ರಮಗಳನ್ನ ಹೆಚ್ಚು ಹೆಚ್ಚು ಮಾಡೋದ್ರ ಮುಖಾಂತರ ಮನಸ್ಸಿನಲ್ಲಿ ಇರ್ತಕ್ಕಂಥ ಒಂದು ಮೌಢ್ಯತೆಯನ್ನು ಹೋಗ್ಲಾಡಿಸಿ ಎಲ್ಲರನ್ನೂ ಶರಣ ಪರಂಪರೆಗೆ ಜಾಗೃತಿಗೊಳಿಸಬೇಕು ಅಂತಕ್ಕಂಥದ್ದು ಮಹಾದೇವರ ಉದ್ದೇಶ ಆಗಿದೆ. ಅವ್ರ ಜೊತೆಗೆ ನಮ್ಮ ಮಂಜುಳಾ ರಮೇಶ್ ಅವರು ನಿರಂತರವಾಗಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿರ್ತಕ್ಕಂಥ ವೇದಿಕೆ ಇರ್ತಕ್ಕಂಥ ಎಲ್ಲ ಗಣ್ಯರಿಗೂ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಇರ್ತಕ್ಕಂಥ ಸುಮಾರು ನೂರಾರು ಮಕ್ಕಳಿಗೆ ತಟ್ಟೆಯನ್ನ ದಾನ ಮಾಡಿದ್ರು. ಅವರಿಗೆ ಊಟ ಮಾಡೋದು ತಟ್ಟೆ ಇರಲಿಲ್ಲ, ಒಂದು ಗ್ಲಾಸ್ ಕುಡಿಯೋದಕ್ಕೆ ನೀರಿಲ್ಲ. ಇವರು ಬಂದು ಇವರೇ ನಿಜವಾದ ದೇವರು, ಹೊಡಿಬೇಕು ಮೇಡಮ್ ಚಪ್ಪಾಳೆ ನಿಮ್ಗೆ. ಎಷ್ಟು ಸಂತೋಷ ಆಗ್ತದೆ ಇವತ್ತು ದಾನ ಮಾಡ್ತಕ್ಕಂಥದ್ದು, ಶರಣ ಪರಂಪರೆಯನ್ನು ಕೊಡ್ತಕ್ಕಂಥದ್ದು. ನಾವು ಯಾರು ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅಂದ್ರು ಸನ್ಮಾನ್ಯ ಅಧ್ಯಕ್ಷರೇ ಅಲ್ವಾ ಮಲೆಯೂರವ್ರೆ? ಎಷ್ಟೇ ಹೇಳಿದ್ರೆ ಎನಗಿಂತ ಕಿರಿಯರಿಲ್ಲ, ಶಿವ ಎಲ್ಲ ಈಗೆಲ್ಲ ನಾನು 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 ನಂದು ನಂದು ಅಂತಾರೆ. ಅವರು ನಾನೇ ಕಿರಿಯರಪ್ಪ, ಶಿವಭಕ್ತರು ನೀನೇ ಹಿರಿಯರು ಅಂತೇಳಿ ಶರಣು ಶರಣಾರ್ಥಿ ಅಂತೇಳಿ ಆ ಮಾದಾರ ಚೆನ್ನಯ್ಯ ಆಗ್ಬೋದು, ಕುಂಬಾರ ಗುಂಡಯ್ಯ ಆಗ್ಬೋದು, ಅವ್ರಿಗೆ ಬಸವಣ್ಣವ್ರ ಕೈಯನ್ನು ಮುಗಿತಾರೆ. ನೋಡಿ ಎಂತ ಆ ಮನಸ್ಥಿತಿಯನ್ನು ಅವತ್ತು ಇಟ್ಕೊಂಡಿದ್ರು ಅಂತಕ್ಕಂಥದ್ದು ಅಲ್ವಾ? ಇವತ್ತು ದಿವಸ ಅವತ್ತು ಏನು ಅಂದ್ರೆ, ಇವತ್ತು ನಾವು ಕನ್ನಡ ಪುಸ್ತಕದಲ್ಲಿ ಹೇಳ್ತೀವಿ, ಆ ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಕಳಬೇಡ, ಕಳ್ತನ ಮಾಡಬೇಡ, do not commit theft. ಸಾಹೇಬ್ ಅವರೇ, ಸೆಕ್ಷನ್ 379 IPC, ಕಳ್ತನ, ಸೈಕಲ್ ಕದ್ರೆ, ವಾಚ್ ಕದ್ರೆ, ಆ ಮನೇಲಿದ್ದು ಸಾಮಾನ್ ಕದ್ರೆ ಕಳ್ತನ ಮಾಡುದು, ಇವ್ರು ಕೇಸ್ ಹಾಕ್ತಿದ್ರು. ಆದ್ರೆ ಅವತ್ತೇ ಹೇಳಿದ್ರು, ಕಳ್ತನ ಮಾಡಬೇಡ, ಪೊಲೀಸರು ಕೆಲಸ ಕೊಡ್ಬೇಡ ಅಂತ ಅಲ್ವಾ? ಕಳಬೇಡ, ಕೊಲಬೇಡ, do not commit murder, ಇನ್ನೊಬ್ರನ್ನ ಹತ್ಯೆಯನ್ನ ಮಾಡಬೇಡ, ಆಗ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಸುಳ್ಳು ಹೇಳ್ಬೇಡ, ಅನ್ಯರ ಕಂಡ್ರೆ ಇವರು ಆ ಜಾತಿ ಈ ಜಾತಿ ಮತ್ತು ಅಸಹ್ಯ ಪಡಬೇಡ, ಇದರ ನಡೆಯಲು ಬೇಡ, ಮುನಿಯಬೇಡ, ಅನ್ಯರ ಕಂಡ್ರೆ ಅಸಹ್ಯ ಪಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವರು ಎಂತ ಮಾತನ್ನು ಹೇಳಿದ್ರು? ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿ ಅಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದೌದನ್ನಬೇಕು ಅಂತಕ್ಕಂಥ ಮಾತನ್ನು ಹೇಳಿದ್ರು. ಅವತ್ತೊಂದು ದಿವಸ ಇವತ್ತು ಸುಪ್ರೀಂ ಕೋರ್ಟಿನ ನ್ಯಾಯಮೂರ್ತಿಗಳಾದಂತ ನಾಗರತ್ನ ಸಾಹೇಬ್ರು, ಏನ್ ಸರ್, ನಾಗರತ್ನ ಸಾಹೇಬ್ರು ನಮ್ಮ ಶಾಸಕರು ಸಚಿವರು ಒಂದು ಮಾನನಷ್ಟ ಮೊಕದ್ದಮೆಯನ್ನು ಹಾಕೊಂಡು ಹೋಗ್ತಾರೆ. ಅಲ್ಲಿ ಬರ್ದವ್ರೆ ಅವರು, ನೀವು ಶಾಸಕರು ವಿಧಾನಸಭೆಯಲ್ಲಿ ಶಾಸನಸಭೆಯಲ್ಲಿ ಹೆಂಗಿರ್ಬೇಕು ಅಂತಕ್ಕಂಥದ್ದು ಬಸವಣ್ಣವ್ರು ಅವತ್ತು ಹೇಳಿದರೆ, ಮೃದು ವಚನವೇ ಸಕಲ ಜಪಂಗಳಯ್ಯ, ಮೃದು ವಚನವೇ ಸಕಲ ತಪಂಗಳಯ್ಯ, ಆ ಸದುವಿದಯವೇ ಸದಾ ಶಿವನುಡಿಯ ಕೂಡಲ ಸಂಗಮ ದೈವ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿ ಅಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದೌದಿರಬೇಕು. ನಾವ್ ಯಾರು ಮಾತಾಡ್ತಿದ್ರೆ ನಾಲ್ಕು ಜನ ಸುಮ್ಮನೆ ಕಲ್ತಿಂಗ್ ಹೌದೌದು ಕರೆಕ್ಟ್ ಒಳ್ಳೆ ಮಾತಾಡ್ತಾರೆ ಅಂತಕ್ಕಂಥ ಇದನ್ನ ಬಸವಣ್ಣವ್ರು ಅವತ್ತು ಹೇಳಿದ್ರು. ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳು ಅವರು ಬರೆದಿರ್ತಕ್ಕಂಥ ಜಡ್ಜ್ಮೆಂಟ್ ಅಲ್ಲಿ ಜನಪ್ರತಿನಿಧಿಗಳು ಮೈಸೂರಲ್ಲಿ, ಮಂಡ್ಯ ಅಲ್ಲಿ, ಚಾಮರಾಜನಗರ ಅಲ್ಲಿ, ತಿಟ್ಮಾರ್ನಲ್ಲಿ ಯಾವ್ಯಾವ ಊರಾಗ್ಲಿ ಜನಪ್ರತಿನಿಧಿಗಳು ಈ ರೀತಿಯ ಜನರ ಜೊತೆ ಮಾತಾಡ್ಬೇಕು ವಿನ ಅವ್ಯಾಚ್ಯ ಶಬ್ದಗಳನ್ನ ಮಾತಾಡಬಾರ್ದು ಅಂತಕ್ಕಂಥದ ನ್ಯಾಯಮೂರ್ತಿಗಳು ತೀರ್ಪಿನಲ್ಲಿ ಬರೆದಿದ್ದಾರೆ. ಏನ್ ತಾಯಮ್ಮ ಅಲ್ವಾ? ಯಾಕೆ ಈ ಮಾತನ್ನ ಹೇಳ್ತೀನಿ ಅಂತ ಹೇಳಿದ್ರೆ, ಜಗತ್ತಿನ ಪ್ರಪ್ರಥಮ ಪಾರ್ಲಿಮೆಂಟ್ ಅವರು ಈಗ ಏನು 892ನೇ ಜಯಂತಿ ಮಾಡ್ತಾ ಇದ್ವಿ. 850 900 ವರ್ಷಗಳು ಹೇಳಿದಂತ ಮಾತು ಇವತ್ತಿಗೂ ನಮ್ಗೆ ಪ್ರಸ್ತುತ ಆಗಿದೆ. ಇವತ್ತು ಸಾಕಷ್ಟು ಮನೆಗಳಲ್ಲಿ ಘರ್ಷಣೆ ಆಗ್ತಾ ಇದೆ ಅಲ್ಲ, ಹೊಡೆದಾಟ ಆಗ್ತಾ ಇದೆ ಅಲ್ವಾ? ಬಾಯಲ್ಲಿ ಬಸಪ್ಪ ಕಂಗ್ಲ ನಾಗಪ್ಪ ಅಂತ ಆ ಬಸವಣ್ಣವ್ರು ಹೇಳೋದು ಒಂದು, ನಡೀತಾ ಇರೋದು ಒಂದಾಗಿದೆ ಅಲ್ವಾ ಪರಿಸ್ಥಿತಿ. ಯಾಕೆಂದ್ರೆ ಇವತ್ತು ಘರ್ಷಣೆಗಳು ಅಲ್ವಾ, ಅವ್ರೇನು ಕಳಬೇಡ ಅಂತ ಹೇಳಿದ್ರು, ಇವತ್ತು ಕಳ್ತನ ಮಾಡ್ಬೇಕು ಅಂತ, ಕೊಲೆ ಬೇಡ ಅಂತಂದ್ರು ಕೊಲೆ ಮಾಡ್ತೀನಿ ಅಂತ ಹೇಳ್ತಾರೆ, ಹುಸಿಯ ನುಡಿಲ್ಲ ಹುಸಿಯ ನುಡಿತೀನಿ ಅಂತ ಹೇಳ್ತಾರೆ. ಪರಿಸ್ಥಿತಿ ಹೆಂಗಾಗೋಗಿದೆ? ಅದು 12ನೇ ಶತಮಾನ, ಇದು 21ನೇ ಶತಮಾನ. ಆದ್ರೆ ಬಂಧುಗಳೇ, ಆ ರೀತಿ ಆಗೋದು ಬೇಕಾಗಿಲ್ಲ. ಇವತ್ತು ನಾವೆಲ್ಲ ಮಾನವರು, ನಾವೆಲ್ಲ ಸಂಘಜೀವಿಗಳು. ಜಗಜ್ಯೋತಿ ಬಸವಣ್ಣವರು 12ನೇ ಶತಮಾನದಲ್ಲಿ ಏನು ಒಂದು ನಮ್ಗೆ ಒಂದು ಸೂತ್ರವನ್ನ ಹಾಕೊಂಡಿದ್ದಾರೆ, ಎಷ್ಟು ಲಕ್ಷಾಂತರ ವಚನಗಳನ್ನ ಹೇಳಿದ್ದಾರೆ. ಆ ವಚನದಂತೆ ನಾವು ನೀವೆಲ್ಲ ನಾವು ಪಾಲನೆ ಮಾಡಿದಂತ ಸಂದರ್ಭದಲ್ಲಿ ಸದೃಢ ಭವ್ಯ ಶರಣ ಸಮಾಜವನ್ನ, ಒಂದು ಭವ್ಯ ಭಾರತ, ಒಂದು ಶರಣ ಭಾರತವನ್ನ ಕಾಣಲು ಸಾಧ್ಯವಾಗ್ತದೆ. ಇಲ್ಲ ಅಂದ್ರೆ ಮುಂದಿನ ದಿವಸಗಳಲ್ಲಿ ಬಹಳ ಘರ್ಷಣೆ, ಗಲಾಟೆಗಳು ಇಂಥವೆಲ್ಲ ಆಗಲು ಸಾಧ್ಯವಾಗ್ತದೆ. ಹಂಗಾಗಿ ನಾವೆಲ್ಲ ಶರಣ ಪರಂಪರೆಯನ್ನ ಮೈಗೂಡಿಸ್ಕೋಬೇಕು. ಬಸವಣ್ಣವ್ರು ಹೇಳಿದಂತಕ್ಕಂಥದ್ದು, ಅವ್ರು ಹೇಳಿದ್ರು ದೈವೇ ಧರ್ಮದ ಮೂಲವಯ್ಯ ಅಂತಕ್ಕಂಥದ್ದು, ಕೈಂಡ್ನೆಸ್ ಅಂತಕ್ಕಂಥ ಧರ್ಮದ ಮೂಲ ಯಾವುದು ಅಂತ ಹೇಳಿದ್ರೆ ದಯೆ. ನಮ್ಮಲ್ಲಿ ಏನಿರ್ಬೇಕಪ್ಪ ಅಂದ್ರೆ ಮೊದಲು ನಾವು ಯಾವುದೇ ಅಧಿಕಾರದಲ್ಲಿರ್ಲಿ ದಯೆಯನ್ನು ಇಟ್ಕೊಂಡು ನಾವು ಕೆಲಸವನ್ನ ಮಾಡಬೇಕು. ಆ ನಿಟ್ಟಲ್ಲಿ ದೈವೇ ಧರ್ಮದ ಮೂಲವಯ್ಯ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಹಾಗಾಗಿ ಬಸವಣ್ಣವರ ಅನೇಕ ವಚನಗಳು ಇವತ್ತು ನಮಗೆ ಆದರ್ಶವಾಗಿದೆ. ಹಾಗಾಗಿ ನಾವು ಯಾವುದೇ ವೃತ್ತಿಯನ್ನ ಮಾಡಲಿ, ಯಾವುದೇ ಕೆಲಸಗಳನ್ನ ಮಾಡಿದ್ರೂ ನಾವು ಬಸವಣ್ಣವರ ಆದರ್ಶಗಳನ್ನ ಮೈಗೂಡಿಸ್ಕೊಂಡಂತ ಸಂದರ್ಭದಲ್ಲಿ ಸದೃಢ ಭವ್ಯ ಸಮಾಜವನ್ನ ನಿರ್ಮಾಣ ಮಾಡಲು ಸಾಧ್ಯವಾಗ್ತದೆ. ಹಾಗಾಗಿ ಇವತ್ತು ನೋಡಿ, ನಮ್ಮ ಕರ್ನಾಟಕ ರಾಜ್ಯದ ಸನ್ಮಾನ್ಯ ಸಿದ್ದರಾಮಯ್ಯನವರು ಬಹಳ ಅವರ ಗುರುತು ಮಾಡಿ ಆ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಜಗಜ್ಯೋತಿ ಬಸವಣ್ಣವರು ಅಂತಕ್ಕಂಥ ಮಾತನ್ನು ಹೊಡಿಬೇಕು ನೀವೆಲ್ಲ ಚಪ್ಪಾಳೆ.
ನೋಡಿ, ಸರ್ಕಾರದವರು ಇವತ್ತು ಅವ್ರನ್ನ ಗುರುತಿಸಿದ್ದಾರೆ. ಬಸವಣ್ಣವರಿಗೆ 1909ರಲ್ಲಿ ಏನು ನಮಗೆ 1942ರಲ್ಲಿ ಸ್ವಾತಂತ್ರ್ಯ ಬರ್ತದೆ. 1909ರಲ್ಲಿ ಲಂಡನ್, ರಷ್ಯಾ, ಅನೇಕ ದೇಶಗಳ ಅನೇಕ ಈಗ ತಾವೆಲ್ಲ ಏನು ಲೀಡರ್ಗಳು ಸೇರಿದ್ರಿ, ಇಂಥವರೆಲ್ಲ ಮಹಾನ್ ಅಧ್ಯಕ್ಷರೆಲ್ಲ ಸೇರಿ ಬಸವಣ್ಣವರಿಗೆ ಅವತ್ತನೇ ಲಾರ್ಡ್ ಬಸವಣ್ಣ, ವಿಶ್ವಗುರು ಬಸವಣ್ಣ, ಜಗತ್ತಿನ ಜ್ಯೋತಿ ಬಸವಣ್ಣ, ಜಗತ್ತಿಗೆ ಜ್ಯೋತಿಯನ್ನು ಕೊಟ್ಟಂತವರು, ಬೆಳಕನ್ನು ಕೊಟ್ಟಂತವರು ಬಸವಣ್ಣವರು ಅಂತೇಳಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಅವರಿಗೆ ಆ ಒಂದು ಬಿರುದನ್ನ ಕೊಟ್ಟಿದ್ದಾರೆ ಅಲ್ವಾ. ಹಂಗಾಗಿ ಅಂತ ಒಂದು ಸಾಂಸ್ಕೃತಿಕ ನಾಯಕರ ಒಂದು ವಿಚಾರಗಳನ್ನ ನಾವು ನೀವು ಮನೆಗಳಲ್ಲಿ ಮನಗಳಲ್ಲಿ ಮೈಗೂಡಿಸ್ಕೊಂಡಂತ ಸಂದರ್ಭದಲ್ಲಿ ವ್ಯಾಜ್ಯಗಳು ಕಮ್ಮಿ ಆಗ್ತದೆ, ಒಂದು ಕಾಯಕ ಜಾಸ್ತಿ ಆಗ್ತದೆ. ಹಂಗಾಗಿ work is worship, let us work ಅಂತಕ್ಕಂಥದ್ದು, ಕಾಯಕದಿಂದ ಕೈಲಾಸ ಕಾಣುವಂತಕ್ಕಂಥ ಮಾತನ್ನು ಏನ್ ಹೇಳಿದರೆ ನಾವು ಮೌಢ್ಯತೆ ಒಳಗಾಗದೆ ನಾವೆಲ್ಲ ಶರಣ ಬಂಧುಗಳು ನಾವು ಕಾಯಕದಿಂದ ಕೈಲಾಸ ಕಾಣುವಂತ ಕೆಲಸವನ್ನ ಮಾಡೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭ ಹೇಳ್ತಾ, ಪೋತೇರು ಮಹಾದೇವರವರು ಬಹಳ ವಿಶೇಷವಾಗಿ ರಾಜ್ಯಾದ್ಯಂತ ಇಂಥ ಕಾರ್ಯಕ್ರಮಗಳನ್ನ ಹೆಚ್ಚು ಹೆಚ್ಚು ಮಾಡೋದ್ರ ಮುಖಾಂತರ ಮನಸ್ಸಿನಲ್ಲಿ ಇರ್ತಕ್ಕಂಥ ಒಂದು ಮೌಢ್ಯತೆಯನ್ನು ಹೋಗ್ಲಾಡಿಸಿ ಎಲ್ಲರನ್ನೂ ಶರಣ ಪರಂಪರೆಗೆ ಜಾಗೃತಿಗೊಳಿಸಬೇಕು ಅಂತಕ್ಕಂಥದ್ದು ಮಹಾದೇವರ ಉದ್ದೇಶ ಆಗಿದೆ. ಅವ್ರ ಜೊತೆಗೆ ನಮ್ಮ ಮಂಜುಳಾ ರಮೇಶ್ ಅವರು ನಿರಂತರವಾಗಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿರ್ತಕ್ಕಂಥ ವೇದಿಕೆ ಇರ್ತಕ್ಕಂಥ ಎಲ್ಲ ಗಣ್ಯರಿಗೂ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇಲ್ಲಿ ನಮ್ಮೆಲ್ಲರಿಗೂ ಹಿತವಚನ ನೀಡ್ತಾ ಇರುವಂಥ ವಕೀಲರಾದಂಥ ಸನ್ಮಾನ್ಯ ಶ್ರೀ ಎಂ ಗುರುಪ್ರಸಾದ್ ಅವರು ಆಗಮಿಸಿದ್ದಾರೆ. ಅವರಿಗೆ ನಮ್ಮ ನೀವೆಲ್ಲರ ಪರವಾಗಿ ಮತ್ತೊಮ್ಮೆ ಆತ್ಮೀಯ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆಯೇ ಈ ದಿವಸದ ಈ ಕಾರ್ಯಕ್ರಮದಲ್ಲಿ ಒಂದಷ್ಟು ಜನರನ್ನ ಅಭಿನಂದಿಸಲು ಆಗಮಿಸಿರುವಂಥ ಸನ್ಮಾನ್ಯ ಶ್ರೀ ಶ್ರೀ ಎಚ್.ಎಲ್. ಶಿವಬಸಪ್ಪ ವರಿಯಾರ, ನಿವೃತ್ತ DYSP ಹಾಗೂ ಸಾಹಿತಿಗಳು, ಹಿರಿಯ ಸಾಹಿತಿಗಳು, ಅವ್ರಿಗೂ ಕೂಡ ನಮ್ಮ ವೇದಿಕೆ ಪರವಾಗಿ ಆತ್ಮೀಯ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಮತ್ತೆ ಅಶ್ವಿನಿ ಮೇಡಮ್ ರವರು ಈ ದಿವಸ ತಾನೇ ಇದೇ ತಾನೇ ಈಗ ಪರಿಚಯ ಆಯಿತು. ಅವರು ಕೂಡ ಈ ಭಾಗದ ಒಂದು ಪ್ರಸಿದ್ಧ ವೈದ್ಯರು, ಅವ್ರಿಗೂ ಕೂಡ ಆತ್ಮೀಯ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆಯೇ ಗೆಳೆಯರು ಆದಂಥ ಅಶೋಕ್ ರವರು ಕೂಡ ನಮ್ಮೊಟ್ಟಿಗಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ಎಲ್ಲಕ್ಕಿಂತ ಹೆಚ್ಚಾಗಿ ಈ ಒಂದು ಏನು ಈ ಹಿರಿಯ ನಾಗರಿಕರ ಕ್ಷೇಮ ಕೇಂದ್ರದ ಅಧ್ಯಕ್ಷರು ಹಾಗೂ ನಮ್ಮೆಲ್ಲರ ಚಟುವಟಿಕೆಗೆ ಈ ಕಾರ್ಯಕರ್ತರು ಆದಂಥ ಸನ್ಮಾನ್ಯ ಶ್ರೀ ಪ್ರಭುಸ್ವಾಮಿಯವರು ಕೂಡ ಆತ್ಮೀಯ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಉದ್ದೇಶವಾದರೂ ಇಷ್ಟೇ, ಈ ಒಂದು ಕನ್ನಡ ನಾಡಿನಲ್ಲಿ ಕನ್ನಡಕ್ಕೆ ತುಂಬ ಕುತ್ತು ಬರ್ತಾ ಇದೆ. ಅದರಲ್ಲೂ ಮಂಡ್ಯ, ಮೈಸೂರು ಬಿಟ್ಟರೆ ಬಾಕಿ ಕಡೆ ಕನ್ನಡದ ಸೊಂಪು ಹಾಸನದಲ್ಲೂ ಮುಕ್ಕಾಲು ಭಾಗ ಇದೆ ಅಂದರೆ ತಪ್ಪಾಗಲಾರ್ದು. ಕನ್ನಡದ ಒಂದು ಬೆಳವಣಿಗೆ ಕುಂಠಿತವಾಗಿ ಬರ್ತಾ ಇದೆ. ಈ ಒಂದು ನಿಟ್ಟಿನಲ್ಲಿ ಕನ್ನಡವನ್ನು ಬೆಳೆಸಿ ಉಳಿಸುವುದಕ್ಕೋಸ್ಕರ ನಮ್ಮ ವೇದಿಕೆ ಸದಾ ಸಿದ್ಧರಾಗಿ.
ಕನ್ನಡ ರಾಜ್ಯ, ಕನ್ನಡ ನಾಡಿನಲ್ಲಿ ಬೆಳೆದು ನಾವು ಪುನೀತನಾದೆವು. ಕನ್ನಡ ನುಡಿಯು ಹಾಲು ಜೇನು, ಕನ್ನಡ ನುಡಿಯು ಹಾಲು ಜೇನು.
ಹಾಲು ಜೇನಿನಂತೆ ನುಡಿಯು ಸುಲಲಿತವು, ಕನ್ನಡವು ಅಮೃತವು, ಕನ್ನಡ ವಿಶ್ವವಿರುವ ತನಕ. ಕನ್ನಡವು ಅಮೃತವು, ಕನ್ನಡ ವಿಶ್ವವಿರುವ ತನಕ. ಕನ್ನಡದ ಅಕ್ಷರ ನಲಿವಿನಲ್ಲಿ ಕನ್ನಡ ನೆಲ ಜಲವು ನಮಗೆ.
ಸುಮಾರು ಜನ ದಾರ್ಶನಿಕರು ಬಂದು ಹೋಗಿದ್ದಾರೆ. ಎಲ್ಲರ ಅಭಿಪ್ರಾಯನೂ ಒಂದೇ ಆಗಿದೆ. ನಾವು ಶಾಂತಿಯಿಂದ, ನೆಮ್ಮದಿಯಿಂದ, ಅತ್ಯಂತ ಸೌಖ್ಯದಿಂದ, ಸಂತೋಷದಿಂದ ಬಾಳ್ಲಿಕ್ಕೆ ಈ ಪರಿಸರ ಇರೋದು. ನಾವು ಹುಟ್ಟು ಬಂದಿರತಕ್ಕಂಥದ್ದೇ ಅತ್ಯಂತ ಸುಖಗಳನ್ನು ಅನುಭವಿಸಿ, ಅತ್ಯಂತ ಪರಿಸರದ ಎಲ್ಲ ಸೌಖ್ಯವನ್ನ, ಸುಖವನ್ನ ಪಡೆದು. ಯುದ್ಧ ಮಾಡ್ತಾ ಇರೋರ್ಗೆ ಊಟ ಇಲ್ಲ ಅಂತಿಲ್ಲ, ಆಹಾರ ಇದೆ, ಇರ್ಲಿಕ್ಕೆ ಜಾಗ ಇದೆ.